ಗಡಿಬಿಡಿ ಮಾಡಬ್ಯಾಡ ಗಂಗವ್ವ ನಿನ್ನ ಗಡಗಿ ಒಡದಿ.
ಗಡಿಬಿಡಿ ಮಾಡಬೇಡ ಮೈಲಾರಿ ನಿನ್ನ.
ಒಂದ್ ಕೆಲಸ ಮಾಡ, ಏಯ್ ಆ ಪ್ಯಾಡ್ ಮಸ್ತರನ್ ಕರ್ಕೊಂಡು ಒಂದ್ ತಾಸು ಇಲ್ಲಿ ಹಿಂದ್ ಹೋಯ್ ಬಾ ಹೋಗ್.
ಯಾಕ ಯಾಕ
ಅವ ಒಟ್ಟ ನಿಂತ್ ನೀರ್ ಕುಡಿವಲ್ಲ, ಕುಂತ ಹೋಗುವಲ್ಲ.
ಇಲ್ಲಿ ಪಾಪದು ಅಂಜೈತದ, ಅಂಜೈತಿ ನನ್ ನೋಡಿ.
ಪಾ ಪಾಪ ಅಲ್ಲದ, ಪಾಪ ಅಲ್ಲ, ಪಾಪ ಅಲ್ಲದ, ಪಾಪ ಕೊಡ್ತೈತದ.
ಯಾಕ?
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ ನಿನ್ನ ಗಡಗಿ ಒಡದಿತ್ತ ನಿಂಗವ್ವ. ಗಡಿಬಿಡಿ ಮಾಡಬ್ಯಾಡ ಗಂಗವ್ವ ನಿನ್ನ ನಿಂಗ ಒಡದಿತ್ತ ಸಂಗವ್ವ.
ಹೌದು.
ಬಂಗಾರ
ಆ ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ.
ಏ
ನೀ ಏನ ಬಂಗಾರ ಕೊಡ್ಸಿ ಏನ ನನಗೆ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನನ್ನ ಬೆಳ್ಳಿ ಕೊಡ್ಸಿ ಏನ. ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ. ವೀರು ನೀ
ಏ ನೀ ಏನ ಬಂಗ
ನೀ ಏನ ಬಂಗಾರ ಕೊಡ್ಸಿ.
ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ ಏ
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ,
ನೀ ಏನ ಅತ್ತಿಯ ಮಗಳೇನ,
ಹಾ ಹಾ
ನೀ ಏನ ಶ್ರೀಶೈಲಪ್ಪ ಕಾಕನ ಮಾವನ ಮಗಳೇನ,
ಹಾ
ನನ್ನ ಕಟ್ಕೊಳ್ಳಾಕೇನ ಇಲ್ಲ ಇಟ್ಕೊಳ್ಳಾಕೇನ?
ಏ ಇಟ್ಕೊಂಡಾಕೇನ ನೀ ಏನ ಕಟ್ಕೊಂಡಾಕೇನ,
ಏಯ್
ಏ ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸ ಅತ್ತಿಯ ಮಗಳೇನ ಮಾವನ ಮಗಳೇನ?
ಹಾ
ನೀ ಏನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ.
ನೀನು ಶೆಟ್ಟಿಗೆ ಬರುವಾಕಿ ಏನ ಕಪ್ಪಿನ ಹೊಲಕ್ ಬರುವಾಕಿ ಏನ, ಶೆಟ್ಟಿಗೆ ಬರುವಾಕಿ ಏನ ಕಪ್ಪಿನ ಹೊಲಕ ಬರುವಾಕಿ, ನೀನು ಶೆಟ್ಟಿಗೆ ಬರುವಾಕಿ ಏನ ಕಪ್ಪಿನ ಹೊಲ. ಲೇ ಕುಣ್ಕೊಂತ ಕುಣ್ಕೊಂತ ಗುಂಡಿ ಕೆತ್ತದ.
ಹಾ ಬೀಳಿ.
ಯಾರ ಬಲಾಕರ?
ಏ ಇಲ್ಲಿ ಕೇಳ, ಹೇಳ್ತೀನಿ ಕೇಳಿಲ್ಲ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡ ನೋವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡ ನೋವ, ತಂದೆಕ ತಂದೆ ನಾ ವೀರು ನೀರಿಗೆ ಬಂದಾನ, ತಂದೆಕ ತಂದೆ ನಾ ಮೈಲಿರು ನೀರಿಗೆ ಬಂದೇನ.
ಹಾ ಆ ಹಾ ಏ ಹಂಗಲ್ಲದ. ಏ ವಿ ಹಂಗಲ್ಲದ, ಅದು ಬೇರೆ ಐತಿ.
ಮತ್ತ ಹೆಂಗ ಹೆಂಗದು?
ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಾಗಲಕೋಟೆ ಸ್ವಪ್ನಾನಂತಾಕಿ, ಬಾಗಲಕೋಟೆ ಸ್ವಪ್ನಾನಂತಾಕಿ.
ಓಯ್ ಓಯ್ ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಅಗಲೈತಿ.
ಆ
ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, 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 ಹೇಳು ಬಿಜಾಪುರ ಯಾವಾಗ ಯಾವಾಗ ಬರತಿ.
ಆ ಆ
ಹಾ
ಹಳ್ಳದಂಡಿ ಹೊಲ ಪುರ ಒಡ್ಡಿನ ಮ್ಯಾಲ ಅಲ್ಲಿ ಹುಂಚಿ ಗಿಡದ ಸಾಲ, ಒಳಗ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ.
ಮೈಲಾರಿ ಹೌದು.
ಒಳಗ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ.
ಆಹಾ
ಏ ಆಸರಕಿ ಬಳದಿಟ್ಟ ಬ್ಯಾಸರಕಿ ಕಳದಿಟ್ಟ ಬರತಿದ್ದಿ ಹಂತ್ಯಾಕ, ಬರತಿದ್ದಿ ಹಂತ್ಯಾಕ, ಈಗದ ನಮ್ಮದೆಲ್ಲ ಮರತ್ಯಾಕ.
ಆಹಾ ಓಹೋ ಹಂಗ
ಇವ ಬರ್ತಾವ ಹಳಮಳ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ನಿಜವಂತಿರುವ ಸುಳ್ಳಲ್ಲ, ಸುಳ್ಳಿಗೆ ಬಂದು ನಿಜವಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವ ಏನಿಲ್ಲ ಏನೇನಿಲ್ಲ.
ಮಾವ ನಿನ್ನ ಮಗಳಂತೇಳಿ ಏನೈತಿ
ಹಾ
ಏನೈತಿ ಅಂತಾದೇನೈತಿ ಹೇಳ. ಏಯ್ ಯಪ್
ಹಾ
ಏನೈತಿ ಏನೈತಿ
ಹಂಗಲ್ಲದ ಯಪ್ಪ.
ಅಯ್ಯೋ ಅಯ್ಯೋ
ಇವ ಕೇಳಾಕತ್ತಾನ,
ಅಯ್ಯೋ.
ನಿನ್ನ ಮಗಳ ಹತ್ರ ಏನೈತಿ ನೀ ಹೇಳ.
ಹಾ ಬರ್ಲೆ ಬರ್ಲೆ.
ಬಂಗಾರ ಪದಕ ಐತಿ, ಆ ಪದಕ ನನಗೀಗ ಬೇಕಾಗೈತು ಬೇಕಾಗೈತು ಮಾವ ಬೇಕಾಗೈತು. ಆ ಪದಕ ನನಗೀಗ ಬೇಕಾಗೈತು ಬೇಕಾಗೈತು ಮಾವ ಬೇಕಾಗೈತು. ಮಾಮ ಪೂಚ ಮಾಮ ತನಗಾಗ್ಯಾನ
ಇಲ್ಲ, ನೀ ನೀವು ಅಲ್ಲೇ ಮುಗಿಸ್ಕೊಂಡ್ ಬಂದಿರಿ, ನಾ ಏನು ಪೂಜಲಪ್ಪ.
ಹಾ
ಮಾಮ.
ಯಾವಾಗ ತಾಸ್ ಲೇಟ್ ಆಗಿ ಬಂದಿರಿ ಅಂದ್ರೆ ಮುಗ್ದ ಬಿಟ್ಟದ ಕೆಲಸ.
ಅಯ್ಯೋ,
ಹಲ್
ನನಗೆ
ಅಂದ್ರೆ ಯಾರು ಲೇಟ ಬರ್ತಾರ ಗುದುಮೂರಿಗೆ ಆಗಿರ್ತಂತ ಅರ್ಥನ ಅದು
ಹಲ್
ಡೀಲ್ ಆಗ್ಯದಂದೆ.
ಡೀಲ್ ಆಗಿಲ್ಲ ಅನ್ನೋದ.
ಆ ಪದಕ ನಿನಗ ಕೊಡುದಿಲ್ಲೋ ಕೊಡುದಿಲ್ಲೋ ನಿನಗ ಕೊಡುದಿಲ್ಲೋ,
ಕೊಡುದಿಲ್ಲ ಅಂದ್ರ ನಾನು ಬಿಡುದಿಲ್ಲೋ ಬಿಡುದಿಲ್ಲೋ ವೀರು ಬಿಡುದಿಲ್ಲೋ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸುದಿಲ್ಲೋ ತೋರ್ಸುದಿಲ್ಲೋ ನಿನಗ ತೋರ್ಸುದಿಲ್ಲೋ.
ತೋರಿಸ್ಲಿಕ್ಕ ಸಲ್ಲ ನಾವು ಕೊಡುದಿಲ್ಲೋ, ನಾವು ಕೊಡುದಿಲ್ಲೋ, ಸಲ್ಲ ಕೊಡುದಿಲ್ಲೋ.
ಚಟ್ ಲಕ್ ಲಕ್ ಲಕ್.
ಏಯ್ ತಡ್ರೆ. ಬೆಕ್ಕದಾಗಲಿ
ಅಯ್ಯೋ, ಹಿಂಸರಿ ಸಿಡಿಸ್ತಾಳಕಿ.
ಜೋಲಿ ಸರ್ಸತ್ತಾಡ್ರಿ ಈಗ.
ಬೆಂಕಿ ಹಚ್ಚಲಿ.
ಮೌಕ್
ಹಾ
ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ, ಎರಡು ಸರ ಹಾಡ್ತೀಯೋ ನಿನ್ನವನ ಬಳಿ.
ಕರಣ. ಹಾ
ಆಲ್ರೆಡಿ ಹಾಡಿ ಹಾಡಾನಿ ಬ್ಯಾರೇದ ಈಗ ಹಾಡ.
ಆಗೇಲೆ ಹಾಡಿಯ ನೀ ಹಾಡ, ಇಲ್ಲಂದ್ರ ಮನಿಗೆ ನಿನ್ನವನ ನಡ. ನೀ ಆಗೇಲೆ ಹಾಡಿಯ ಹಾಡ, ಸರಳ ಮನಿಗೆ ಹೋಗುನ್ನನ. ಕಾಲುಂಗರಿಲ್ಲ ಕಾಲಾಗ, ಕುಂಕುಮಿಲ್ಲ ಹನಿ ಮ್ಯಾಲ,
ಯಾಕಿಲ್ಲ ಲಕ್ಷ್ಮಿ ಐತಿ.
ತಾಳಿ ಇಲ್ಲ ಕೊಳ್ಳಾಗ ಗೆಳತಿ ಅಳತೀದಿಯಾಕಿಂಗ. ನೀ ಏನು ಅಣ್ಣ?
ಮುಟ್ಟಿಲ್ಲ ಗಂಡನ ಮಂಚ.
ಅಲ್ಲ
ಲಕ್ಷ್ಮಿ ಹೇಳತ್ತಾಳ, ನಾ ಹೇಳತ್ತಿಲ್ಲ.
ಹಾ ಬರ್ಲೆ.
ಅಮ್ಮಗೆ ಹಾ ಮುಟ್ಟಿಲ್ಲ ಗಂಡನ ಮಂಚ.
ಮುಟ್ಟಿಲ್ಲ ಗಂಡನ ಮಂಚ.
ತಡಿ, ಆನೆ ಮಾಡು.
ಅಯ್ಯೋ ದೇವ್ರ.
ರವಿ ರವಿನ ಕೇಳಿ ಹೇಳ್ತಾಳ ತಡಿ.
I can't believe this.
ಹಾ ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಬಂದ ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ.
ಹಾ ಅಪ್ಪಿ ಅಪ್ಪಿ
ಮಾಡಲೆಂಗು ಗೆಳೆಯ ನಿನಗ ಮೋಸ, ಮಾಡಲೆಂಗು ಗೆಳೆಯ ನಿನಗ ಮೋಸ.
ಅದು ಇರೋದೆ ಮೂರು ಬಟ್ಟ,
ಹೋಗೈತೆ ತಲಿ ಕೆಟ್ಟ.
ಅದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಏ
ಅದ್ರಾಗ ಒತ್ತೈತಿ ಹೋತಲ್ಲೋ ನಂದ ಹುಡುಗಿ ನೆಟ್ಟಾನ ಬಟ್ಟ. ಅವ್ರ ಒತ್ತೈತಿ ಹೋತಲ್ಲ ಹುಡುಗಿ ಹ್ಮ್ ಹೊತ್ತಾನ ಬಟ್ಟ. ಮೊಬೈಲ್ ಇರುತ್ತೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೈತಿ ಹೋತಲ್ಲ ಹುಡುಗಿ ನಂದ ನೆಟ್ಟಾನ ಬಟ್ಟ.
ಬೆಳತನ ನೋಡ್ತೀನಿ ಎಚ್ ಡಿ ಒಟ್ಟ, ಬೆಳತನ ನೋಡ್ತೀನಿ ಗೆಳತಿ ನಿನ್ನ ಸಲುವಾಗಿ ಎಚ್ ಡಿ ನಾವಟ್ಟ.
ಒತ್ತೈತಿ.
ಕಬ್ರ ಗೆಟ್ಟಿ ಹಾಡ ಬ್ಯಾಡ ವೀರ.
ಏಯ್ ಬ್ಯಾ ಎಸಬಾಯಿ ಬ್ಯಾರೆ ಹಾಡ ಇಲ್ಲ ಅಂದ್ರ ನಿನ್ನ ನಿಮ್ಮ ಅಪ್ಪನ ಕೂಡಿ ಶಾಟಿಗೆ ಹೋಗಿ ಬಾವು ಕಣಿಸೇವು.
ಏಯ್
ಏ ಯಾಕ ಹುಷಾರಿರ ಮತ್ತ.
ಲಕ್ಷ್ಮಿ ಬಿಜಾಪುರ.